ಸಾರ್ವಜನಿಕ ಆಸ್ಪತ್ರೆ ಸಿಬ್ಬಂದಿ ಮೇಲೆ ಹಲ್ಲೆ. ಅಥಣಿ ತಾಲೂಕು ಆಸ್ಪತ್ರೆ ಸಿಬ್ಬಂದಿ ಬಸವರಾಜ್ ಗೂಳಪ್ಪನವರ್ ಎಂಬುವರ ಮೇಲೆ ವಕೀಲ ದಯಾನಂದ ವಾಗ್ಮರೆಯಿಂದ ಹಲ್ಲೆ. ನಿನ್ನೆ ತಡರಾತ್ರಿ ಆಸ್ಪತ್ರೆಗೆ ಬಂದ ದಯಾನಂದ ಆಸ್ಪತ್ರೆ ಸಿಬ್ಬಂದಿಗಳ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ. ಸಿಬ್ಬಂದಿ ಮೇಲಿನ ಹಲ್ಲೆ ಖಂಡಿಸಿ ತಾಲೂಕಾಸ್ಪತ್ರೆ ಸಿಬ್ಬಂದಿಗಳಿಂದ ವೈದ್ಯರಿಂದ ಪ್ರೋಟೆಸ್ಟ್. ಕೆಲಸ ಬಹಿಷ್ಕರಿಸಿ ವಕೀಲನ ವಿರುದ್ಧ ಆಸ್ಪತ್ರೆ ಎದುರುಗಡೆ ಪ್ರತಿಭಟನೆಗೆ ಮುಂದಾದ ತಾಲೂಕಾಸ್ಪತ್ರೆ ಸಿಬ್ಬಂದಿ. ಇನ್ನು ಹಲ್ಲೆ ನಡೆಸಿದ ದಯಾನಂದ ಬಂಧಿಸುವಂತೆ ಪಟ್ಟು. ಬೆಳಗ್ಗೆಯಿಂದ ಧರಣಿ ಮಾಡ್ತಿದ್ದಾರೆ ಸಾರ್ವಜನಿಕ ಆಸ್ಪತ್ರೆ ಸಿಬ್ಬಂದಿ. ರೋಗಿಗಳನ್ನ ನಿರ್ಲಕ್ಷಿಸಿ ಪ್ರತಿಭಟಿಸ್ತಾ ಇರುವ ಆಸ್ಪತ್ರೆ ಸಿಬ್ಬಂದಿ. ಆಸ್ಪತ್ರೆ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿರುವ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆ. ಈ ಕುರಿತಂತೆ ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. Mahantesh Aihole, News 81 Kannada, Athani.
Treatment ಕೊಟ್ಟು MLCನೂ ಆಗೈತೆ ರೀ, ಎಲ್ಲ ಆಗಿದೆ ರೀ. ಶೋಲ್ಡರ್ ಡಿಸ್ಲೊಕೇಟ್ ಇದೆ ಅಂತಂದೇಳಿ ಆಲ್ರೆಡಿ ಎಕ್ಸ್ರೇ ಮಾಡಿಸ್ಬೇಕು, ರೆಫರ್ ಹೈಯರ್ ಸೆಂಟರ್ ರೆಫರ್ ಅಂತ ಹೇಳಿದ್ರು ನಾವು. ಆಲ್ರೆಡಿ ಆಯಿತು, ಪೇಷಂಟ್ ಜೊತೆ ಒಬ್ಬನೇ ಅವನು ಆಲ್ಕೋಹಾಲಿಕ್ ಇದ್ದಾರೆ. ಅದ್ರ ಸಂಬಂಧ ನಿಮ್ಮ ನಾನು ಯಾರನ್ನ ಕರೆಸ್ರಿ, ನಾವೆಲ್ಲ ಹೇಳ್ತೇವೆ ಅವ್ರಿಗೆ ಇದು ಮಾಡೋದನ್ನ ಅಂತ ಹಾಫ್ ಆನ್ ಅವರ್ 10 ಗಂಟೆ ಸುಮಾರು ಬಂದ್ರಿ ಅವರು. ಬಂದ ಕೂಡಲೇ ಡೈರೆಕ್ಟ್ ಯಾರ್ದಾರ ಡಾಕ್ಟರ್ ಯಾವ ಹಂಗಂತ ಹಂಗಂತ ಅವಶ್ಯಕರು ಮಾತಾಡ್ಲಕತ್ತಾರೆ ಅವರು. ಇಲ್ಲಿ ಸರ್ ಎಲ್ಲ ಬಂದು ನೋಡಿದಾರೆ, ಎಲ್ಲ ಆಗೈತೆ ಟ್ರೀಟ್ಮೆಂಟ್, ಶೋಲ್ಡರ್ ಡಿಸ್ಲೊಕೇಟ್ ಆಗೈತೆ, ಅದಕ್ಕೆ ಹೈಯರ್ ಟ್ರೀಟ್ಮೆಂಟ್ ಬೇಕಾಗಿದೆ ಅಂತ ಹೇಳಿದ್ರು ನಾವು. ಹೇಳಿ ಒಳಗಡೆ ಹೋಗಿ ಇನ್ನೂ ಪೇಷಂಟ್ ರಿಲೇಟಿವ್ ಇದ್ರು ಒಳಗಡೆ, ಪೇಷಂಟ್ ಜೊತೆನೇ ಮಾತಾಡ್ಲಕತ್ತಿದ್ರು, ರಿಲೇಟಿವ್ ಜೊತೆನ ತಮ್ಮ ಕೂಡ ಹಿಂಗೆ ಹಿಂಗೆ ಆಗೈತಿ ಪೇಷಂಟ್, ಹಿಂಗೆ ಹಿಂಗೆ ಕಂಡೀಷನ್ ಐತಿ ಎಲ್ಲ ಹೇಳತ್ತಿದ್ರು. ಅಷ್ಟರೊಳಗೆ ಹೊಲ್ಸಲ್ಸ್ ಬೇಲಾಕತ್ರಿ. ಹಂಗಾಯ್ತು, ಯಾಕೆ ಹೊಲ್ಸಲ್ಸ್ ಬೇಲಾಕಂತ ನಾನು ಹೇಳಿದೆ, ನಾವು ಸ್ಟಾಫ್ ಇದ್ರೆ ನೀವು ಸ್ಟಾಫ್ ಇದ್ದು ಹೊಲ್ಸಲ್ಸ್ ಬ್ಯಾಕ್ ಹೋಗ್ಬಿಡ್ರಿ ನೀವು. ಅಷ್ಟಕ್ಕಂದ್ರೆ ಬಂದು ಹೊಡೆದು ಬಿಟ್ರೆ ಡೈರೆಕ್ಟ್.
ಟ್ರೀಟ್ಮೆಂಟ್ ಕೊಟ್ಟು ಚಿಕಿತ್ಸೆ ಕೊಡಿಸಿ ಅದು ಸ್ವಲ್ಪ ಬೇರೆ ಕಡೆ ರೆಫರ್ ಮಾಡಬೇಕಾಗಿತ್ತು. ಆದ್ರೂ ಸಹಿತ ಅವರು ರೆಫರ್ ಮಾಡಿದ್ದಾರೆ. ರೆಫರ್ ಮಾಡಿದ ನಂತರ ವೈದ್ಯರು ನೋಡ್ಯಾರ. ಅವ್ರು ಬಂದಂತ ಏನಂದ್ರೆ ವೈದ್ಯರು ಕಳಿಸಿ ಬೇರೆ ಕಡೆ ರೆಫರ್ ಮಾಡೋದು ಹೆಚ್ಚಾಗಿ ಆದ್ರೆ ರೆಫರ್ ಬಸವರಾಜ್ ಮಾಡಿದ್ದಾರೆ. ಆ ವೇಳೆಯಲ್ಲಿ ಅವ್ರು ಬಂದು ನಾ ಇಲ್ಲಿ ಬಂದಿದ್ದೀನಿ, ನನಗೆ ಕಿಮ್ಮತ್ತಿಲ್ಲ, ನಾ ಈ ರೀತಿಯಾಗಿ ಅವಾಚಿಸಿ ಒಂದು ಸರ್ ಅನ್ನು ಬೇದು ನಮ್ಮ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿದ್ದಾರೆ. ಯಾಕಂದ್ರೆ ನಾವು ಈ ಒಂದು ಮುಷ್ಕರ ಮಾಡ್ತಾ ಇದ್ದೀವಿ ಅಂದ್ರೆ ಸುಮಾರು ನಾವು ಇದಷ್ಟೇ ಅಲ್ಲ, ದಿನನಿತ್ಯವಾಗಿ ನಾವು ಈ ಒಂದು ತೊಂದರೆ ಅನುಭವಿಸ್ತಾ ಇದೀವಿ. ನಾವು ನಿಮಗೋಸ್ಕರ ಸಾರ್ವಜನಿಕ ಕೆಲಸ ಮಾಡ್ತಾ ಇದೀವಿ. ನಮ್ಮ ಮನೆಯಲ್ಲಿ ಹೆಂಡರು ಮಕ್ಕಳು ಬಿಟ್ಟು ಇದಷ್ಟೇ ಅಲ್ಲ, ಪ್ರತಿನಿತ್ಯ ಒಂದೊಂದು, ಯಾಕಂದ್ರೆ ಜನಸಂಖ್ಯೆ ಜಾಸ್ತಿ ಇರ್ತದೆ, OPD ಜಾಸ್ತಿ ಇರ್ತದೆ, ಸ್ವಲ್ಪ ಟೈಮ್ ಆಗ್ಬೋದು, ವೇಳೆ ಆಗ್ಬೋದು. ಅಂತ ವೇಳೆ ಸಹಿತ ಬಂದು ಸಾರ್ವಜನಿಕರ ಮೇಲೆ ಬೇರೆ ಬೇರೆ ಆಕ್ಟಿವಿಟೀಸ್ ಬೇಯ್ದು ಅಂತ ಘಟನೆ ದಿವಸ ನೋಡ್ತಾ ಇದೀವಿ. ನಾವು ಇಲ್ಲಿವರೆಗೆ ತಿಳ್ಕೊಂಡಿವಿ, ಇಲ್ಲಿವರೆಗೆ ನಾವು ಏನ್ ಮಾಡಬಾರ್ದು, ಯಾಕಂದ್ರೆ ತಪ್ಪು ಮಾಡಿ ತಪ್ಪು ತಪ್ಪಿರ್ಬೋದು ಅಂತ ತಿಳ್ಕೊಂಡು ನಾವು ಸರ್ಕಾರ ಕೊಟ್ಟು ಸರ್ಕಾರ ಮಾಡಿದೀವಿ. ಬಟ್ ಈಗ ಆದಂತ ಈಗ ಇದಕ್ಕಿಂತ ಮುಂಚೆನೂ ಒಂದ್ 3 ಘಟನೆ ಆಗಿದ್ದಾವೆ. ನಮ್ಮ ಡ್ರೈವರ್ ಮೇಲೆ ಸ್ವಲ್ಪ ನಮ್ಮ ನಾಯಕನವ್ರ ಆಗುವ ಹೊರಗೆ ಬಂದು ಹೋದ್ರು. ಅದ್ರ ಜೊತೆಗೆ ಮತ್ತೆ ನಮ್ಮ ಸಿಸ್ಟರ್ ಜೊತೆ ಸ್ವಲ್ಪ ಕೆಲವು ವಿಷಯಗಳ ಇದು ದಬ್ಬಾಳಿಕೆ ವಿಷಯ ಬಹಳ ಆಗ್ತಾ ಇದ್ದಾವೆ. ಯಾಕಂದ್ರೆ ಕೋವಿಡ್ ಟೈಮ್ದಲ್ಲಿ ಮಹಾಮಾರಿ ರೋಗ, ನಮ್ಮ ಮನೆಯಲ್ಲಿ ಹೆಂಡ್ರ ಮಕ್ಕಳು ಬಿಟ್ಟು ಜನ ಅವ್ರಿಗೋಸ್ಕರ ಸಹಿತ ಕೆಲಸ ಮಾಡ್ತೀವಿ. ಯಾರು ಅಲ್ಲಿ ಹೋದಾಗ ಆಶಾ ಕಾರ್ಯಕರ್ತ ಬಿದ್ದಿದಾರ, ನಮಗ್ ಬಿದ್ದಿದಾರ, ಹೊರಗಡೆ ಹೋದಾಗ ಅವ್ರನ್ನ ನಾವು ಹೋಮ್ ಕರೆಕ್ಟ್ ಮಾಡ್ತಾವೆ, ಅವಾಚ್ಯ ನಿಂದನೆ ಮಾಡಿದಾರ. ಯಾಕಂದ್ರೆ ನಮ್ಮ ಸಾರ್ವಜನಿಕರ ಸೇವೆ ಮಾಡಕ್ಕೆ
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.